ನಿಮಗೆ ಗೊತ್ತಾ, ಒಬ್ಬ ಚಿಕ್ಕ ಹುಡುಗ ಇದ್ದಾನೆ. ಅವನ ಬಳಿ ಅವರ ತಾಯಿ ಕೊಟ್ಟಂಥ ಐದು ರೊಟ್ಟಿಗಳು ಎರಡು ಮೀನುಗಳು ಮಾತ್ರವೇ ಇವೆ. ಆದರೆ ಯೇಸು ಕ್ರಿಸ್ತನು ಒಂದು ಮಹಾಜನ ಸಮೂಹಕ್ಕೆ ಊಟಕ್ಕೆ ಕುಡಿರಿ ಎಂದು ಶಿಷ್ಯರಿಗೆ ಹೇಳಿದಾಗ ಎಲ್ಲರೂ ಸಂದೇಹ ಪಡ್ತಾರೆ. ಹೇಗೆ ಊಟ ಬಡಿಸುವುದು ಎಂದು ಎಲ್ಲರೂ ಚಿಂತೆ ಮಾಡ್ತಾರೆ. ಆದರೆ ಆ ಚಿಕ್ಕ ಹುಡುಗ ತನ್ನ ಬಳಿಯಲ್ಲಿ ಇದ್ದಂಥ ಸ್ವಲ್ಪವೇ ಆಹಾರವನ್ನು ಯೋಚಿಸದೆ ದೇವರಿಗೆ ಕೊಟ್ಟನು. ಅವನು ದೇವರಲ್ಲಿ ನಂಬಿಕೆ ಇಟ್ಟದ್ದಕ್ಕೆ ದೇವರು ಅಲ್ಲಿ ಅದ್ಭುತವನ್ನು ಮಾಡಿದನು. ಆ ಐದು ರೊಟ್ಟಿಗಳು ಎರಡು ಮೀನುಗಳನ್ನು ದೇವರು ಐದು ಸಾವಿರ ಮಂದಿ ಪುರುಷರು, ಅವರ ಹೆಂಡತಿ ಮಕ್ಕಳು ತೃಪ್ತಿಯಾಗಿ ಊಟ ಮಾಡಲು ಸರಿಹೋಯಿತು. ಇದಲ್ಲದೆ ಇನ್ನೂ ಹನ್ನೆರಡು ಪುಟ್ಟಿಗಳು ಮಿಕ್ಕವು. ಅದೇ ರೀತಿಯಾಗಿ ಒಬ್ಬ ಚಿಕ್ಕ ಹುಡುಗಿಗೆ ದೇವರ ಮೇಲೆ ಇದ್ದಂಥ ಪ್ರೀತಿ, ಬೈಬಲನ್ನು ತೆಗೆದುಕೊಳ್ಳಬೇಕು ಎಂಬಂಥ ಆಸೆ, ಇದು ಪ್ರಪಂಚಕ್ಕೆಲ್ಲ ದೇವರ ವಾಕ್ಯವನ್ನು ತಲುಪಲು ಪ್ರೇರೇಪಿಸಿದ ಆ ಚಿಕ್ಕ ಹುಡುಗಿಯೇ ಮೇರಿ ಜೋನ್ಸ್. ಮೇರಿ ಜಾನ್ಸ್ ರವರು ಕ್ರಿಸ್ತ ಶಕ ಸಾವಿರದ ಒಂಬೈನೂರ ಎಂಬತ್ನಾಲ್ಕನೆಯ ವರ್ಷದಲ್ಲಿ ಡಿಸೆಂಬರ್ ಹದಿನಾರನೇ ತಾರೀಕಿನಂದು ಯುರೋಪ್ನಲ್ಲಿ ವೇಲ್ಸ್ ಪ್ರಾಂತ್ಯದಲ್ಲಿನ ಲಾನ್ಫೆಹಾಂಗಲ್ ಎಂಬ ಪ್ರಾಂತ್ಯದಲ್ಲಿ ಜನಿಸಿದಳು. ಈಕೆಯ ತಂದೆ ತಾಯಿಯರು ನೇಯುವ ಕಾರ್ಮಿಕರು. ಹಾಗೆಯೇ ಇವರದು ಬಹಳ ಬಡತನದ ಕುಟುಂಬ. ಇವರ ಕುಟುಂಬದಲ್ಲಿ ಎಷ್ಟೋ ಬಡತನ ಇದ್ದರೂ, ದಿನವೆಲ್ಲ ಎಷ್ಟೋ ಕಷ್ಟಪಟ್ಟು ಕೆಲಸ ಮಾಡಬೇಕಾಗಿ ಬಂದರೂ ದೇವರಿಗೆ ಮೊದಲನೇ ಸ್ಥಾನ ಕೊಡುತ್ತಾ ಎಷ್ಟೋ ಭಕ್ತಿ ಶ್ರದ್ಧೆಯಿಂದ ದೇವರನ್ನು ಆರಾಧಿಸುವವರಾಗಿದ್ದರು. ಮೇರಿಯ ತಂದೆ ಯಾವಾಗಲೂ ರೋಗದಿಂದ ಇರುತ್ತಿದ್ದರು. ಆದರೆ ಆತನಿಗೆ ಸಹಾಯವಾಗಿ ಮೇರಿ ತಾಯಿ ಕೂಡ ಬಟ್ಟೆಗಳನ್ನು ನೇಯುವ ಕೆಲಸ ಮಾಡುತ್ತಿದ್ದರು. ಆದ್ದರಿಂದ ಮನೆಯ ಕೆಲಸಗಳನ್ನು ಮಾಡುವುದು ಮೇರಿ ಪಾಲಾಯಿತು. ಆಕೆ ಮುಂಜಾನೆ ಎದ್ದು ಮನೆಯನ್ನು ಸ್ವಚ್ಛಗೊಳಿಸಿ ಹೊರಗಡೆ ಕೋಳಿಗಳಿಗೆ ಧಾನ್ಯವನ್ನು ಹಾಕುತ್ತಾ ಅವು ಕೊಡುವ ಮೊಟ್ಟೆಗಳನ್ನು ಹುಡುಕಿ ತೆಗೆಯುತ್ತಿದ್ದಳು. ಆ ನಂತರ ಆಕೆ ತನ್ನ ತಾಯಿ ಹೇಳಿದ ಕೆಲಸಗಳನ್ನು ಮಾಡುತ್ತಾ ಮನೆಯಲ್ಲೇ ಇರುತ್ತಿದ್ದಳು. ಹಾಗೆಯೇ ಮೇರಿಗೆ ಚರ್ಚ್ಗೆ ಹೋಗುವುದು ಅಂದರೆ ತುಂಬ ಇಷ್ಟ. ಪ್ರತಿ ಭಾನುವಾರದ ಸಾಯಂಕಾಲದ ವೇಳೆಯಲ್ಲಿ ನಡೆಯುವಂಥ ಆರಾಧನೆಯ ಕಾರ್ಯಕ್ರಮಕ್ಕೆ ತಪ್ಪದೇ ಆಕೆ ಹೋಗುತ್ತಿದ್ದಳು. ಆಕೆಯ ತಂದೆಗೆ ಅನಾರೋಗ್ಯದ ಪರಿಸ್ಥಿತಿ ಇದ್ದದ್ದರಿಂದ ಆತನು ನಡೆಯಲು ಆಗದೆ ಹೋಯಿತು. ಅದಕ್ಕೆ ಆತನು ಚರ್ಚಿಗೆ ಹೋಗಲು ಆಗುತ್ತಿರಲಿಲ್ಲ. ಆದರೆ ಮೇರಿ ಜಾನ್ಸ್ ಚರ್ಚಿನಲ್ಲಿ ಪಾಸ್ಟರ್ ಹೇಳಿದ ಬೈಬಲ್ ವಿಷಯಗಳನ್ನು, ದೇವರ ಶ್ರೇಷ್ಠತೆಯನ್ನು ತನ್ನ ತಂದೆಗೆ ಹೇಳುತ್ತಾ ಎಷ್ಟೋ ಸಂತೋಷ ಪಡುತ್ತಿದ್ದಳು. ಹೀಗೆ ನಡೆಯುತ್ತಿರುವಾಗ ಒಂದು ದಿನ ಆ ಚರ್ಚ್ಗೆ ಹೋಗಿ ಬರುತ್ತಿರುವಾಗ ಒಂದು ಕಾಲು ತಗಲಿ ಮೇರಿಯ ತಾಯಿ ಕೆಳಗೆ ಬಿದ್ದಳು. ಆಕೆಯನ್ನು ಮೇಲೆತ್ತುವಾಗ ಮೇರಿ ತಾಯಿ ಆಕೆಗೆ ಹೀಗೆ ಹೇಳಿದಳು, ನಿನಗೆ ಗೊತ್ತಾ ಮೇರಿ, ನಮ್ಮ ಜೀವನದಲ್ಲಿ ಕೂಡ ಇಂತಹ ಶ್ರಮೆಗಳು, ಶೋಧನೆಗಳು, ಎಷ್ಟೋ ಅಡಚಣೆಗಳು ಬರುತ್ತವೆ. ಆದರೆ ನಾವು ಅದರಲ್ಲಿ ಬೀಳದೆ ನಡೆಯಬೇಕು. ನಮಗೆ ಈ ಕತ್ತಲಿನಲ್ಲಿ ವಾಕ್ಯವೆಂಬ ದೀಪವೂ ಬೇಕು. ದೇವರ ವಾಕ್ಯವು ನಮ್ಮ ಪಾದಗಳಿಗೆ ದೀಪ, ನಮ್ಮ ದಾರಿಗೆ ಬೆಳಕು ಎಂದು ಹೇಳಿದಳು. ಆ ತಾಯಿಯ ಮಾತುಗಳು ಮೇರಿಯ ಹೃದಯದಲ್ಲಿ ಬಲವಾಗಿ ಮುದ್ರೆ ಹಾಕಿತು. ಅಂದಿನಿಂದ ಮೇರಿ ದೇವರ ವಾಕ್ಯ ಅಂದರು, ಬೈಬಲ್ ಅಂದರು ಎಷ್ಟೋ ಇಷ್ಟ ಆಕೆಯಲ್ಲಿ ಏರ್ಪಡಿತು. ಆಕೆ ಚರ್ಚಿನಲ್ಲಿ ಹೇಳಿದಂತಹ ಪ್ರತಿ ವಾಕ್ಯವನ್ನು ನೆನಪಿನಲ್ಲಿಟ್ಟುಕೊಂಡು ಮತ್ತೆ ವಾರದವರೆಗೆ ಬಾಯಲ್ಲಿ ಹೇಳಿಕೊಳ್ಳುತ್ತಾ ಇದ್ದಳು. ಹೀಗೆ ನಡೆಯುತ್ತಿರುವಾಗ ಮೇರಿಗೆ ಎಂಟು ವರ್ಷ ವಯಸ್ಸು ಇದ್ದಾಗ ಇವರ ಬಳಿಗೆ ಕೋಳಿಯ ಮೊಟ್ಟೆಗಳನ್ನು ತೆಗೆದುಕೊಳ್ಳುವುದಕ್ಕೆ ಮಿಸಸ್ ಎವೆನ್ಸ್ ಎಂಬ ಸ್ತ್ರೀ ಬಂದಳು. ಆಕೆ ಮೇರಿಯನ್ನು ನೋಡಿ ವಾಕ್ಯವನ್ನು ಪದೇ ಪದೇ ಹೇಳುವುದನ್ನು ನೆನಪಿನಲ್ಲಿಟ್ಟುಕೊಳ್ಳುವುದನ್ನು ನೋಡಿ, ಅಮ್ಮ ಮೇರಿ, ನಿನಗೆ ದೇವರ ವಾಕ್ಯ ಅಂದರೆ ಅಷ್ಟೊಂದು ಇಷ್ಟವಾದರೆ ನಮ್ಮ ಮನೆಯಲ್ಲಿ ಬೈಬಲ್ ಇದೆ, ಬೇಕಾದರೆ ಬಂದು ಓದಿಕೋ ಎಂದು ಹೇಳಿದರು. ಆದರೆ ಮೇರಿಗೆ ಓದಲಿಕ್ಕೆ ಬರೀಲಿಕ್ಕೆ ಇನ್ನೂ ಬರುತ್ತಿರಲಿಲ್ಲ. ಹಾಗೆಯೇ ಆ ಓದುವುದನ್ನು ಕಲಿಯಲಿಕ್ಕೆ ಅವರ ಊರಿನಲ್ಲಾಗಲಿ ಊರಿನ ಹತ್ತಿರದಲ್ಲಾಗಲಿ ಶಾಲೆಗಳು ಇರಲಿಲ್ಲ. ಆದರೆ ಮೇರಿಯವರಿಗೆ ಬೈಬಲ್ ಓದಬೇಕು ಎಂಬ ಆಸೆ ತುಂಬ ಇತ್ತು. ಆಕೆ ದೇವರಿಗೆ ಹೀಗೆ ಪ್ರಾರ್ಥನೆ ಮಾಡಿದಳು, ದೇವರೇ, ನನಗೆ ಬೈಬಲ್ ಓದಬೇಕೆಂದು ಆಸೆ ಇದೆ, ಆದರೆ ನನಗೆ ಓದಲಿಕ್ಕೆ ಬರುವುದಿಲ್ಲ, ಓದುವುದನ್ನು ಕಲಿಸಲಿಕ್ಕೆ ಯಾರೂ ಇಲ್ಲ. ಆದರೆ ನಾನು ಕೇಳಿದ್ದೇನೆ, ಐದು ರೊಟ್ಟಿಗಳನ್ನು ಎರಡು ಮೀನುಗಳನ್ನು ಐದು ಸಾವಿರ ಮಂದಿಗೆ ಹಂಚಿಕೊಟ್ಟರೆ ಎಂದು. ನನ್ನ ಬಳಿ ಕೂಡ ಕೇವಲ ಆಸೆ ಇದೆ, ಆದರೆ ನಿಮ್ಮ ಮೇಲೆ ನಂಬಿಕೆ ಇದೆ. ನಾನು ಬೈಬಲನ್ನು ಓದುವ ಹಾಗೆ ನನಗೆ ಸಹಾಯವನ್ನು ಮಾಡು ಎನ್ನುತ್ತಾ ಆಕೆ ಪ್ರಾರ್ಥನೆ ಮಾಡಿದಳು. ಹೀಗೆ ಎರಡು ವರ್ಷಗಳ ಕಾಲ ಪ್ರಾರ್ಥನೆ ಮಾಡಿದ ನಂತರ ಮೇರಿಗೆ ಹತ್ತು ವರ್ಷಗಳು ಇರುವಾಗ ಆಕೆಯ ಪ್ರಾರ್ಥನೆಗಳಿಗೆ ಉತ್ತರವಾಗಿ ದೇವರು ಮೇರಿಯ ಊರಿಗೆ ಎರಡು ಮೈಲು ದೂರದಲ್ಲಿ ಒಂದು ಶಾಲೆಯನ್ನು ಏರ್ಪಾಟು ಮಾಡಿದರು. ಪ್ರತಿದಿನ ಶಾಲೆಗೆ ಹೋಗಿ ಬರುವುದಕ್ಕೆ ಸುಮಾರು ಏಳು ಕಿಲೋಮೀಟರ್ ನಡೆಯುತ್ತಿದ್ದಳು. ಹೀಗೆ ಎಂಟು ತಿಂಗಳಲ್ಲಿ ಓದುವುದು ಬರೆಯುವುದು ಕಲಿತುಕೊಂಡು ತರುವಾಯ ಮಿಸಸ್ ಎವೆನ್ಸ್ ರವರ ಬಳಿಗೆ ಹೋಗಿ, ನೀವು ಎರಡು ವರ್ಷಗಳ ಮುಂಚೆ ನನಗೆ ಓದಬೇಕೆನಿಸಿದರೆ ನಿಮ್ಮ ಬಳಿಯಲ್ಲಿ ಬೈಬಲ್ ಇದೆ ಎಂದು ಹೇಳಿದ್ದೀರಲ್ವಾ, ಈಗ ದೇವರು ನನಗೆ ಓದುವುದಕ್ಕೆ ಬರೆಯುವುದಕ್ಕೆ ಕಲಿಸಿದರು. ನಾನು ನಿಮ್ಮ ಮನೆಗೆ ಶನಿವಾರ ಮತ್ತು ಭಾನುವಾರ ಬಂದು ಬೈಬಲನ್ನು ಓದಬಹುದೋ ಎಂದು ಕೇಳಿದಳು. ಮತ್ತೆ ಪ್ರತಿ ಶನಿವಾರ ಹೋಗಲಿಕ್ಕೆ ಬರಲಿಕ್ಕೆ ಏಳು ಕಿಲೋಮೀಟರ್ ದೂರ ಪ್ರಯಾಣ ಮಾಡಿ ಬೈಬಲನ್ನು ಓದಿಕೊಂಡು ಬರುತ್ತಿದ್ದಳು. ಆಕೆ ಬೈಬಲ್ ಓದಿಕೊಂಡು ಮನೆಗೆ ಬರುತ್ತಿರುವ ಪ್ರತಿ ಸಾರಿ ಆತನನ್ನು ಸ್ತುತಿಸುತ್ತಿದ್ದಳು. ಆಕೆ ಬೈಬಲ್ ಓದಿಕೊಂಡು ಮನೆಗೆ ಬರುತ್ತಿರುವಾಗ ಪ್ರತಿ ಸಾರಿ, ನನಗೂ ಒಂದು ಬೈಬಲ್ ಇದ್ದಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು, ದೇವರೇ ನನ್ನಲ್ಲಿ ಬೈಬಲ್ ಇದ್ದರೆ ಪ್ರತಿದಿನ ನಿಮ್ಮ ಮಾತುಗಳನ್ನು ಓದಬಹುದು ಎಂದು ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು ಆತನನ್ನು ಸ್ತುತಿಸುತ್ತಿದ್ದಳು. ಒಂದು ಸಾರಿ ಮೇರಿ ಮನೆಗೆ ತಡವಾಗಿ ಬಂದಳು. ಆಕೆ ಮನೆಗೆ ಸೇರಲು ತಡವಾದದ್ದರಿಂದ ತಂದೆ ತಾಯಿಯರು ಭಯಪಡುತ್ತಾ ಇದ್ದರು. ಮೇರಿ, ಯಾಕೆ ಇಷ್ಟು ತಡವಾಗಿ ಬಂದೆ ಎಂದು ಕೇಳಲು ಮೇರಿ ತಾನು ಹೇಳುತ್ತಾ, ಅಮ್ಮ, ಈ ದಿನ ನಾನು ಮತ್ತಾಯನು ಬರೆದ ಸುವಾರ್ತೆ ಏಳನೇ ಅಧ್ಯಾಯವನ್ನು ಓದಿದೆ, ದೇವರು ಬೆಟ್ಟದ ಮೇಲೆ ಮಾಡಿದಂಥ ಪ್ರಸಂಗ ಎಂದು ಎಷ್ಟೋ ಸಂತೋಷದಿಂದ ಹೇಳಿದಳು. ತಕ್ಷಣ ತಂದೆಯ ಹತ್ತಿರಕ್ಕೆ ಹೋಗಿ, ಅಪ್ಪ, ನಾನು ಅದನ್ನೆಲ್ಲ ನೆನಪಿನಲ್ಲಿಟ್ಟುಕೊಂಡಿದ್ದೇನೆ, ನಿಮಗೂ ಹೇಳುತ್ತೇನೆ ಎಂದು ತಿಳಿಸಲು ಆತನು ತಕ್ಷಣ ಕೇಳಲಾರಂಭಿಸಿದನು. ಆಕೆ ಸರಿಯಾಗಿ ಏಳು ಎಂಟು ವಚನಗಳು ಓದುತ್ತಿರುವಾಗ ಆಕೆಯ ಮುಖವು ಬೆಳಗಿ ಹೋಯಿತು. ಮತ್ತಾಯನ ಸುವಾರ್ತೆ ಏಳನೇ ಅಧ್ಯಾಯ ಏಳು ಎಂಟು ವಚನಗಳು. ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು, ಹುಡುಕಿರಿ, ನಿಮಗೆ ಸಿಗುವುದು, ತಟ್ಟಿರಿ, ನಿಮಗೆ ತೆರೆಯುವುದು. ಯಾಕೆಂದರೆ ಬೇಡಿಕೊಳ್ಳುವ ಪ್ರತಿಯೊಬ್ಬನೂ ಹೊಂದುವನು, ಹುಡುಕುವವನಿಗೆ ಸಿಕ್ಕುವುದು, ತಟ್ಟುವವನಿಗೆ ತೆರೆಯುವುದು. ಆನಂತರ ಆಕೆ ತನ್ನ ತಂದೆ ತಾಯಿಯರೊಂದಿಗೆ ಹೀಗೆ ಹೇಳಿದಳು, ಅಮ್ಮ, ಅಪ್ಪ, ನಾನು ಒಂದು ಬೈಬಲನ್ನು ತೆಗೆದುಕೊಳ್ಳುತ್ತೇನೆ. ಅದಕ್ಕೆ ಆಕೆ ತಾಯಿ, ಮೇರಿ, ಅದು ಬಹಳ ಬೆಲೆಯುಳ್ಳದ್ದು, ನಮಗೆ ಅಷ್ಟೊಂದು ಹಣ ಇಲ್ಲ ಎಂದು ಹೇಳಿದಳು. ಅದಕ್ಕೆ ಮೇರಿ, ಅಮ್ಮ, ನಾನು ಮಾಡುವ ಎಲ್ಲ ಕೆಲಸಗಳಲ್ಲಿ ಬರುವ ಹಣವನ್ನು ಕೂಡಿಟ್ಟುಕೊಂಡು ಬೈಬಲನ್ನು ಕೊಂಡುಕೊಳ್ಳುತ್ತೇನೆ ಅಂದಳು. ಅದು ಹತ್ತು ವರ್ಷವಾದರೂ ಪರವಾಗಿಲ್ಲ ಎಂದು ಹೇಳಿದಳು. ತನ್ನ ಮಗಳಿಗೆ ದೇವರ ಮೇಲೆ ಇದ್ದಂಥ ಪ್ರೀತಿಯನ್ನು ನೋಡಿ ಆಕೆಯ ತಂದೆ ತಾಯಿಯರು ಬಹಳ ಆನಂದಿಸಿದರು. ನಿಮಗೆ ಗೊತ್ತಾ, ಆ ಕಾಲದಲ್ಲಿ ಏಳು ಸಾವಿರಗಳಷ್ಟು ಭಾಷೆಗಳಿದ್ದರೆ ಕೇವಲ ಅರವತ್ತೇಳು ಭಾಷೆಗಳಲ್ಲಿ ಮಾತ್ರ ಬೈಬಲ್ ಇರುತ್ತಿತ್ತು. ಅದು ಕೂಡ ಚರ್ಚಿನೊಳಗೆ ಅಥವಾ ಬಹಳ ಹೆಸರುಳ್ಳ ಧನವಂತರ ಬಳಿಯಲ್ಲಿ ಇರುತ್ತಿತ್ತು. ಅವು ಕೂಡ ಎಷ್ಟೋ ಬೆಲೆಯುಳ್ಳದವುಗಳಾಗಿದ್ದವು. ಮೇರಿಯು ಹಣವನ್ನು ಕೂಡಿಟ್ಟುಕೊಳ್ಳುವುದು ಪ್ರಾರಂಭಿಸಿದಳು. ಆಕೆಯು ಮನೆಯಲ್ಲಿರುವ ಎಲ್ಲ ಕೆಲಸಗಳನ್ನು ಮಾಡಿದ ನಂತರ ಹತ್ತಿರದಲ್ಲಿದ್ದ ಕಾಡಿಗೆ ಹೋಗಿ ಸೌದೆಗಳನ್ನು ಆದುಕೊಂಡು ಅವುಗಳನ್ನು ಪಕ್ಕದಲ್ಲಿರುವ ಮನೆಗಳಿಗೆ ಕೊಡುತ್ತಿದ್ದಳು. ಅವರ ಮನೆಗಳಲ್ಲಿ ಏನಾದರೂ ಕೆಲಸಗಳು ಇದ್ದರೆ ಅವರಿಗೆ ಸಹಾಯ ಮಾಡುತ್ತಿದ್ದಳು. ಮಕ್ಕಳನ್ನು ನೋಡಿಕೊಳ್ಳುವುದು, ಕೋಳಿಯ ಮೊಟ್ಟೆಗಳನ್ನು ಮಾರುವುದು, ಹೀಗೆ ದಿನವೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿ ಒಂದೊಂದು ಪೈಸೆಯ ಹಣವನ್ನು ಕೂಡಿಟ್ಟುಕೊಳ್ಳುತ್ತಿದ್ದಳು. ಹೀಗೆ ಆರು ವರ್ಷಗಳ ಕಾಲ ಕಷ್ಟಪಟ್ಟು ಕೊನೆಗೆ ಆಕೆ ಒಂದು ಬೈಬಲನ್ನು ತೆಗೆದುಕೊಳ್ಳುವುದಕ್ಕೆ ಬೇಕಾದಂಥ ಹಣವನ್ನು ಸಂಪಾದನೆ ಮಾಡಿಕೊಂಡಳು. ಆರು ವರ್ಷಗಳು ತನ್ನ ಬಳಿ ದೇವರ ವಾಕ್ಯಗಳು ಇದ್ದರೆ ದೇವರ ಪಾದಗಳ ಬಳಿಯಲ್ಲಿ ಇದ್ದು ಶಿಷ್ಯರು ಹೇಳಿದ ಹಾಗೆ ವಾಕ್ಯವನ್ನು ಓದಬಹುದು ಎಂದು ಊಹಿಸಿಕೊಂಡು ಎಷ್ಟೋ ಆನಂದ ಪಡುತ್ತಿದ್ದಳು. ಆ ಆಸೆ ಆಕೆಯನ್ನು ಆರು ವರ್ಷಗಳ ಕಾಲ ಎಷ್ಟೋ ಆಸಕ್ತಿಯಿಂದ ಎದುರು ನೋಡುವ ಹಾಗೆ ಪ್ರೋತ್ಸಾಹಿಸಿತು. ಈಗ ಮೇರಿಯ ಬಳಿ ಬೈಬಲ್ ತೆಗೆದುಕೊಳ್ಳುವುದಕ್ಕೆ ಬೇಕಾದಂಥ ಹಣ ಸಿದ್ಧವಾಗಿದೆ. ಆದರೆ ಆಕೆಗೆ ಬೈಬಲನ್ನು ಎಲ್ಲಿ ತೆಗೆದುಕೊಳ್ಳಬೇಕು ಎಂದು ತಿಳಿಯದೆ ಆಕೆ ತಂದೆಯನ್ನು ಕೇಳಿದಾಗ ಆತನು ಸಭೆಯ ಪಾಲಕರನ್ನು ಕೇಳಿದರೆ ತಿಳಿಯುತ್ತದೆ ಎಂದು ಹೇಳಿದನು. ತಕ್ಷಣ ಮೇರಿ ಚರ್ಚ್ಗೆ ಹೋಗಿ ಪಾಸ್ಟರ್ ಬಳಿಗೆ ಓಡಿದಳು. ಆತನು, ಬೈಬಲ್ಗಳು ನಮಗೆ ಹತ್ತಿರದಲ್ಲಿ ಸಿಗುವುದಿಲ್ಲ, ಅವು ಇಲ್ಲಿಂದ ನಲವತ್ತೆರಡು ಕಿಲೋಮೀಟರ್ ದೂರದಲ್ಲಿ ಇದ್ದ ಬಾಲಾ ಎಂಬ ಪ್ರಾಂತ್ಯದಲ್ಲಿ ಥಾಮಸ್ ಚಾರ್ಲೆಸ್ ಎಂಬ ವ್ಯಕ್ತಿ ಬೈಬಲ್ಗಳನ್ನು ಮಾರುತ್ತಾನೆಂದು ಹೇಳಿದನು. ಒಂದು ವೇಳೆ ಹೋಗಬೇಕೆಂದುಕೊಂಡ್ರೆ ಅಲ್ಲಿ ಎಡ್ವರ್ಡ್ ವಿಲಿಯಂ ಎಂಬ ವ್ಯಕ್ತಿಯ ಬಳಿಗೆ ಹೋಗಬೇಕೆಂದು ಹೇಳಿದನು. ಆತನು ಥಾಮಸ್ ಚಾರ್ಲಿ ಅವರ ಬಳಿಗೆ ಕರಕೊಂಡು ಹೋಗುತ್ತಾನೆ ಎಂದು ಒಂದು ಅಡ್ರೆಸ್ ಕೊಟ್ಟರು. ಹದಿನಾರು ವರ್ಷಗಳ ಮೇರಿ ಈಗ ಮನೆಗೆ ತಿರುಗಿ ಬರುತ್ತಾ ಆಲೋಚನೆ ಮಾಡಿದಳು. ನಾನು ಎಷ್ಟೋ ಕಷ್ಟಪಟ್ಟು ಆರು ವರ್ಷಗಳ ಕಾಲ ಹಣವನ್ನು ಕೂಡಿಟ್ಟೆ. ಈಗ ನಲವತ್ತೆರಡು ಕಿಲೋಮೀಟರ್ ದೂರ ಹೋಗಬೇಕು. ತಂದೆ ತಾಯಿಯರಿಗೇನೋ ಆರೋಗ್ಯ ಸರಿಯಿಲ್ಲ, ನನ್ನ ಜೊತೆ ಅಷ್ಟು ದೂರ ನಡೆದುಕೊಂಡು ಬರಲಿಕ್ಕೆ ಅವರಿಗೆ ಆಗಲ್ಲ. ಈಗ ಏನು ಮಾಡುವುದು? ದೇವರೇ, ನೀವೇ ನನಗೆ ಸಹಾಯಕನು ಎಂದು ಮನೆಗೆ ಬಂದು ಆಕೆ ಆ ವಿಷಯಗಳನ್ನು ಕುರಿತು ಪ್ರಾರ್ಥಿಸಿದಳು. ಆಕೆಯ ತಂದೆ ತಾಯಿಯರು ಅಷ್ಟು ದೂರ ಹೋಗಬೇಕಾ ಎನ್ನುತ್ತಿರುವಾಗ ಆಕೆ, ನಾನು ನಾಳೆ ಅಲ್ಲಿಗೆ ಹೋಗುತ್ತೇನೆ ಎಂದು ಹೇಳಿದಳು. ಮೇರಿಯ ತಂದೆ ತಾಯಿಯರು ದೇವರ ಮೇಲಿದ್ದ ನಂಬಿಕೆಯಿಂದ ಬೈಬಲ್ಗಾಗಿ ಆಸೆ ಹುಟ್ಟಿಸಿದ್ದು ಆತನೇ ಆದದ್ದರಿಂದ ಆತನೇ ನಿನಗೆ ಬೈಬಲ್ ಕೊಡುತ್ತಾನೆ ಎಂದು ಆಕೆಯನ್ನು ಪ್ರೋತ್ಸಾಹ ಮಾಡಿದರು. ಕೊನೆಗೆ ಆ ದಿನ ಬಂದೇ ಬಂತು. ಮೇರಿ ಇನ್ನು ಸೂರ್ಯನು ಬರುವುದಕ್ಕೆ ಮುಂಚೆ ನಿದ್ರೆಯಿಂದ ಎದ್ದು ತನ್ನ ತಂದೆಯು ಸಿದ್ಧಪಡಿಸಿದಂಥ ಆಹಾರವನ್ನು ತೆಗೆದುಕೊಂಡು ಬಾಲಾ ಎಂಬ ಪ್ರಾಂತ್ಯಕ್ಕೆ ಹೊರಟಳು. ಕಾಲಿಗೆ ಚಪ್ಪಲಿ ಕೂಡ ಇಲ್ಲದೆ ಈಗ ಆಕೆ ನಲವತ್ತೆರಡು ಕಿಲೋಮೀಟರ್ಗಳು ನಡೆದುಕೊಂಡು ಹೊರಟಳು. ಆ ದಾರಿಯ ಮಾರ್ಗದಲ್ಲಿ ಎಲ್ಲಾ ಬೆಟ್ಟಗಳು, ಕಾಡು ಇದೆ. ಆ ಮಾರ್ಗದಲ್ಲಿ ಎಷ್ಟೋ ಕ್ರೂರ ಮೃಗಗಳು ಇರಬಹುದು. ಆದರೆ ಆಕೆ ದೇವರು ನನಗೆ ಸಹಾಯಕನು, ಯಾವ ಅಪಾಯವೂ ಬಾರದ ಹಾಗೆ ನನ್ನನ್ನು ಕಾಪಾಡುವನು ಎಂದು ಕೀರ್ತನೆಗಳ ಗ್ರಂಥ ನೂರ ಇಪ್ಪತ್ತೊಂದನೇ ಅಧ್ಯಾಯವನ್ನು ಹೇಳಿಕೊಂಡು ನಡೆಯುತ್ತಿದ್ದಳು. ರಾತ್ರಿಯ ಹೊತ್ತಿಗೆ ಆಕೆ ಬಾಲ ಎಂಬ ಪ್ರಾಂತ್ಯಕ್ಕೆ ಮಿಸ್ಟರ್ ಎಡ್ವರ್ಡ್ ರವರ ಬಳಿಗೆ ಬಂದಳು. ಆಕೆ ನಲವತ್ತೆರಡು ಕಿಲೋಮೀಟರ್ ನಡೆದಿರುವುದರಿಂದ ಬಿಸಿಲಿನ ತಾಪಕ್ಕೆ ಪಾದಗಳು, ತಲೆ ವಿಪರೀತವಾಗಿ ನೋವು ಬಂದಿತು. ಕಲ್ಲುಗಳು ಕಾಲಿಗೆ ಚುಚ್ಚಿ ಆಕೆಯ ಪಾದಗಳು ಸೀಳಿ ರಕ್ತ ಬರುತ್ತಿತ್ತು. ಆದರೂ ಸರಿ, ಆಕೆ ಬೈಬಲ್ ಎಲ್ಲಿ ಇದೆಯೋ ಅಲ್ಲಿಗೆ ಹೋಗಬೇಕು ಎಂದು ಮಿಸ್ಟರ್ ಎಡ್ವರ್ಡ್ ರವರಿಗೆ ಕೇಳಿದಳು. ಆತನು ಈಗ ಬಹಳ ರಾತ್ರಿಯಾಗಿದೆ, ನಾಳೆ ಮುಂಜಾನೆಯೇ ನಾವು ಚಾರ್ಲಿರವರ ಬಳಿಗೆ ಹೋಗೋಣ, ಈ ರಾತ್ರಿ ಇಲ್ಲೇ ವಿಶ್ರಾಂತಿ ತೆಗೆದುಕೋ ಎಂದು ಮೇರಿಯನ್ನು ಮನೆಗೆ ಆಹ್ವಾನಿಸಿದರು. ಬಹಳ ದೂರ ಪ್ರಯಾಣ ಮಾಡಿದರಿಂದ ವಿಪರೀತವಾದ ಆಯಾಸ ಇದ್ದದ್ದರಿಂದ ಮೇರಿ ಚೆನ್ನಾಗಿ ನಿದ್ರೆ ಹೋದಳು. ಮುಂಜಾನೆಯೇ ಎಡ್ವರ್ಡ್ ರವರು ಮೇರಿಯನ್ನು ಬೈಬಲನ್ನು ಮಾರುವ ಚಾರ್ಲೆಸ್ ರವರ ಬಳಿಗೆ ಕರಕೊಂಡು ಹೋದರು. ಅಲ್ಲಿ ಮೇರಿ ತನ್ನ ಕಥೆಯನ್ನೆಲ್ಲ ಹೇಳಿ ಆರು ವರ್ಷಗಳ ಕಾಲ ಕಷ್ಟಪಟ್ಟು ಆಕೆ ಬೈಬಲ್ಗಾಗಿ ಹಣವನ್ನು ಶೇಖರಿಸಿ ನಲವತ್ತೆರಡು ಕಿಲೋಮೀಟರ್ ನಡೆದುಕೊಂಡು ಬಂದಳು ಎಂಬುದನ್ನು ಕೇಳಿ ಚಾರ್ಲೆಸ್ ರವರು ಆಶ್ಚರ್ಯಪಟ್ಟರು. ಒಬ್ಬ ಹದಿನಾರು ವರ್ಷಗಳ ಬಾಲಕಿ ದೇವರ ವಾಕ್ಯಕ್ಕಾಗಿ ಎಷ್ಟೋ ಕಷ್ಟಪಟ್ಟು ಓದುವುದನ್ನು ಕಲಿತುಕೊಂಡು ಇಷ್ಟೊಂದು ತಪನೆ ಪ್ರಯಾಸ ಪಡುತ್ತಾಳೆಂಬುದನ್ನು ಕೇಳಿ ಆತನ ಮನಸ್ಸನ್ನು ಎಷ್ಟೋ ಕದಲಿಸಿತು. ಆದರೆ ಆತನ ಬಳಿಯಲ್ಲಿ ಕೇವಲ ಮೂರು ಬೈಬಲ್ಗಳು ಮಾತ್ರವೇ ಇದೆ. ಆದರೆ ಅವೂ ಕೂಡ ಬೇರೆಯವರಿಗೆ ಮಾರಿಬಿಟ್ಟಿದ್ದಾರೆ. ಆದ್ದರಿಂದ ಅವರು ಬಂದು ಅವುಗಳನ್ನು ತೆಗೆದುಕೊಂಡು ಹೋಗುತ್ತಾರೆ. ಆ ವಿಷಯವನ್ನು ಆತನು ಮೇರಿಗೆ ಹೇಳಿದನು. ನನ್ನ ಬಳಿ ನಿನಗೆ ಕೊಡುವುದಕ್ಕೆ ಪ್ರಸ್ತುತ ಬೈಬಲ್ ಇಲ್ಲ, ಇರುವ ಮೂರು ಬೈಬಲ್ಗಳು ಮಾರಲ್ಪಟ್ಟಿದೆ. ಮತ್ತೆ ವೇಲ್ಸ್ ಬೈಬಲ್ ಯಾವಾಗ ಬರುತ್ತವೋ ತಿಳಿಯದು, ಆದರೆ ಖಂಡಿತವಾಗಿ ಬಹಳ ಸಮಯ ಹಿಡಿಯುತ್ತದೆ ಎಂದು ಹೇಳಬಲ್ಲೆ ಎಂದು ಹೇಳಿದನು. ಹೇಳಿದ ತಕ್ಷಣ ಒಂದು ಸಾರಿಯಾಗಿ ನೆಲದ ಮೇಲೆ ಬಿದ್ದು ಬಿಕ್ಕಿ ಬಿಕ್ಕಿ ಅಳುವುದನ್ನು ಪ್ರಾರಂಭಿಸಿದಳು. ದಯಮಾಡಿ ಒಂದು ಬೈಬಲನ್ನು ನನಗೆ ಕೊಡಿಸಿ, ನಾನು ಆರು ವರ್ಷಗಳ ಕಾಲ ಎಷ್ಟೋ ಕಷ್ಟಪಟ್ಟು ಕೆಲಸ ಮಾಡಿ ಹಣವನ್ನು ಸ್ವೀಕರಿಸಿ ಎಷ್ಟು ಎದುರು ನೋಡಿದೆ, ಪ್ಲೀಸ್ ಎಂದು ಚಾರ್ಲೆಸ್ ರವರನ್ನು ಬೇಡಿಕೊಂಡಳು. ಆಕೆಯನ್ನು ನೋಡಿದ ಚಾರ್ಲೆಸ್ ರವರ ಹೃದಯವು ಕರಗಿ ಹೋಯಿತು. ಆತನು ತಕ್ಷಣ ಒಳಗೆ ಹೋಗಿ ತನ್ನ ಬಳಿಯಲ್ಲಿ ಇದ್ದ ಮೂರು ಬೈಬಲ್ಗಳಲ್ಲಿ ಒಂದನ್ನು ತೆಗೆದು ಆಕೆಗೆ ಕೊಟ್ಟು, ಮೇರಿ, ಇದನ್ನು ನೀನು ಇಟ್ಟುಕೋ, ನಾನು ಅವರಿಗೆ ಸಮಾಧಾನ ಹೇಳುತ್ತೇನೆ, ಇದು ನಿನಗೆ ಬಹಳ ಅವಶ್ಯಕವಾಗಿದೆ, ಜಾಗ್ರತೆಯಿಂದ ಇಟ್ಟುಕೋ ಎಂದು ಆಕೆಗೆ ಬೈಬಲ್ ಕೊಟ್ಟು ಬಿಟ್ಟನು. ಆ ಬೈಬಲನ್ನು ಎಷ್ಟು ಅಪರೂಪವಾಗಿ ಮೇರಿ ತನ್ನ ಹೃದಯಕ್ಕೆ ಇಟ್ಟುಕೊಂಡು ಅಷ್ಟು ಆನಂದದಿಂದ ಮನೆಗೆ ಬಂದಳು. ನಡೆದ ವಿಷಯವನ್ನೆಲ್ಲ ತನ್ನ ತಂದೆ ತಾಯಿಯರಿಗೆ ಹೇಳಿದಳು. ಅವರು ದೇವರನ್ನು ಎಷ್ಟೋ ಸ್ತುತಿಸಿದರು. ಆದರೆ ಈ ವಿಷಯ ಇಲ್ಲಿಯೇ ನಿಂತು ಹೋಗಲಿಲ್ಲ. ಮೇರಿಯಲ್ಲಿದ್ದಂಥ ಆಸಕ್ತಿಯನ್ನು ನೋಡಿ ಚಾರ್ಲೆಸ್ ರವರು ಎಷ್ಟೋ ಪ್ರಭಾವಿತ ಮಾಡಲ್ಪಟ್ಟರು. ಆತನು ಇಂಗ್ಲೆಂಡ್ನಲ್ಲಿ ಎಲ್ಲರಿಗೆ ಆಕೆಯ ಕಥೆಯನ್ನು ಹೇಳುತ್ತಾ ಬೈಬಲ್ಗಳನ್ನು ಎಲ್ಲರಿಗೆ ಸಿಗುವ ಹಾಗೆ ಪ್ರಚಾರ ಮಾಡುವುದು ಪ್ರಾರಂಭಿಸಿದರು. ಆಕೆಯ ಜೀವನವು ಎಷ್ಟೋ ಮಂದಿಯನ್ನು ಕದಲಿಸಿತು. ಏಳುನೂರು ಪೌಂಡ್ಗಳನ್ನು ವಿರಾಳವಾಗಿ ಸ್ವೀಕರಿಸಿ ಅವುಗಳೊಂದಿಗೆ ಸಾವಿರದ ಎಂಟುನೂರ ನಾಲ್ಕು ಮಾರ್ಚ್ ಏಳರಂದು ಬ್ರಿಟಿಷ್ ಆ್ಯಂಡ್ ಫಾರಿನ್ ಬೈಬಲ್ ಸೊಸೈಟಿಯನ್ನು ಸ್ಥಾಪಿಸಿದರು. ಇದು ಇಂದು ಬೈಬಲ್ ಎಲ್ಲರಿಗೆ ಎಲ್ಲ ಭಾಷೆಗಳಲ್ಲೂ ಲಭ್ಯವಾಗುವುದಕ್ಕೆ ಕಾರಣ ಬೈಬಲ್ ಸೊಸೈಟಿನೇ. ಆದರೆ ಬೈಬಲ್ ಸೊಸೈಟಿಯನ್ನು ಸ್ಥಾಪಿಸುವುದಕ್ಕೆ ಕಾರಣ ಮೇರಿ ಜೋನ್ಸ್. ನೋಡಿದ್ರ ದೇವರ ಕಾರ್ಯಗಳು ಎಷ್ಟು ಅದ್ಭುತವಾಗಿವೆಯೋ. ಆನಂತರ ಕಾಲದಲ್ಲಿ ಮೇರಿ ಸಂಡೇ ಸ್ಕೂಲ್ ಟೀಚರ್ ಆಗಿ ಮಾರ್ಪಟ್ಟು ಎಷ್ಟೋ ಮಂದಿಗೆ ಆಶೀರ್ವಾದಕರವಾಗಿ ಜೀವಿಸಿದಳು. ಹಾಗೆಯೇ ತನ್ನ ಜೀವನದ ಕಾಲವೆಲ್ಲ ಹಣವನ್ನು ಕೂಡಿಟ್ಟು ಬೈಬಲ್ ಸೊಸೈಟಿಗೆ ಕೊಡುತ್ತಿದ್ದಳು. ಈಗ ನಮ್ಮಲ್ಲಿ ಬಹಳ ಮಂದಿಯ ಬಳಿ ಬೈಬಲ್ ಇದೆ. ಹಾಗೆಯೇ ಬೇಕೆಂದುಕೊಂಡ್ರೆ ಕಡಿಮೆ ಬೆಲೆಗೆ ಸಿಗುತ್ತೆ. ಆದರೆ ಪ್ರಸ್ತುತ ಯಾರಿಗೂ ಕೂಡ ಮೇರಿಗೆ ಇದ್ದಂಥ ಆಸಕ್ತಿ ಯಾರಿಗೂ ಇಲ್ಲ. ಇದಕ್ಕೆ ಕಾರಣ ಮೇರಿ ಜೋನ್ಸ್ ಅನುಭವಿಸಿದ ಹಾಗೆ ನಾವು ದೇವರ ಪ್ರೀತಿಯನ್ನು ಅನುಭವಿಸದೇ ಇರುವುದು, ಆತನ ವಾಕ್ಯದಲ್ಲಿರುವ ಮಾಧುರ್ಯವನ್ನು ಗುರುತಿಸದೆ ಹೋಗುವುದು. ರುಚಿ ನೋಡಿ ದೇವರನ್ನು ತಿಳಿದುಕೊಳ್ಳಬೇಕೆಂದು ವಾಕ್ಯ ಹೇಳುತ್ತದೆ. ಹಾಗೆಯೇ ಆತನ ಮಾತುಗಳು ಜೇನಿಗಿಂತ ಎಷ್ಟೋ ಮಧುರವಾದದ್ದು. ಅವುಗಳನ್ನು ಕೇವಲ ಅಕ್ಷರಗಳ ಕ್ರಮದಲ್ಲಿ ಮಾತ್ರ ನೋಡಿದರೆ ಒಂದು ಸಾಮಾನ್ಯ ಪುಸ್ತಕವೇ, ಆದರೆ ಅವು ದೇವರ ಮಾತುಗಳು ಎಂದು ಅವು ಸೃಷ್ಟಿಯನ್ನೇ ಸೃಷ್ಟಿಸಿದವು ಎಂದು, ಎಷ್ಟೋ ಬೆಲೆಯುಳ್ಳವುಗಳು ಎಂದು ಗುರುತಿಸುವುದಾದರೆ ಬೈಬಲ್ ನಿಮಗೆ ದೇವರ ಪ್ರೀತಿಯ ಪತ್ರವಾಗಿ ಕಾಣಿಸುತ್ತದೆ. ಅದಕ್ಕೆ ಈಗಲೇ ಹೋಗಿ ಪ್ರಾರ್ಥನೆಯಲ್ಲಿ ದೇವರೊಂದಿಗೆ ಮಾತಾಡಿ, ಆತನನ್ನು ಪ್ರೀತಿಸಿ ಆತನ ವಾಕ್ಯಗಳನ್ನು ಹೃದಯದಲ್ಲಿಟ್ಟುಕೊಂಡು ಅದರ ಪ್ರಕಾರ ನಡೆದರೆ ದೇವರು ನಮ್ಮನ್ನು ಕೂಡ ಹಾಗೆಯೇ ಆಶೀರ್ವದಿಸುತ್ತಾರೆ. ಒಂದು ಸಾರಿ ಆಲೋಚನೆ ಮಾಡಿ, ನಮ್ಮನ್ನು ಎಷ್ಟೊಂದು ಪ್ರೀತಿಸಿ ತನ್ನ ವಾಕ್ಯವನ್ನು ನಮಗೆ ಕೊಟ್ಟ ಯೇಸು ಕ್ರಿಸ್ತರು ಎಷ್ಟು ಒಳ್ಳೆಯವರು ಅಲ್ವಾ? ನಿತ್ಯವೂ ಆತನ ನಾಮಕ್ಕೆ ಮಹಿಮೆ ಉಂಟಾಗಲಿ.